ಬಳಕೋ ಅಂಥ ರೊಟ್ಟಿ ಈ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಂಡು ತಿಂತಾ ಇದ್ದರೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ ಅಂತ ತಿಂತಾ ಇರ್ತೀವಿ. ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಸಾಫ್ಟಾಗಿ ಇರೋ ಅಂಥ ರೊಟ್ಟಿ ಸಂಜೆ ತನಕ ಇಟ್ಟರೂ ಕೂಡ ಇಷ್ಟೇ ಸಾಫ್ಟಾಗಿರುತ್ತೆ, ಬಳಕ್ತಾ ಇರುತ್ತೆ ಮತ್ತು ಪೂರಿ ಥರ ಉಬ್ಬಿ ಬರುತ್ತೆ. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ತುಂಬ ಇಷ್ಟ ಆಗೋ ಅಂಥ ರೆಸಿಪಿ ಸುಲಭವಾಗಿ ಮನೆಯಲ್ಲಿನೇ ಯಾವ ರೀತಿಯಾಗಿ ಮಾಡ್ಕೊಳ್ಬೋದು, ಅದೇ ರೀತಿಯಾಗಿ ಗ್ರಿಲ್ ಮೇಲೆ ಮಾಡ್ಕೊಳ್ಳೋ ಅಂಥ ರೆಸಿಪಿ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಬನ್ನಿ ಈ ಒಂದು ಸಾಫ್ಟ್ ಅಕ್ಕಿ ರೊಟ್ಟಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ನೀವು ಯಾವ್ದು ಬೇಕಾದ್ರೂ ಕಾಂಬಿನೇಷನ್ ಮಾಡ್ಬೋದು. ನಾನಿಲ್ಲಿ ನುಗ್ಗೆಕಾಯಿ ಫ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲೊಂದು ಮಿಕ್ಸಿಂಗಿಗೆ ಮತ್ತು ಅದನ್ನು ಬೇಯಿಸೋದಕ್ಕೆ ಅಂತ ಬೇಕು, ಅದಕ್ಕೆ ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಆದಷ್ಟು ದಪ್ಪ ತಳ ಇರೋ ಅಂಥದ್ದನ್ನು ತಗೊಳ್ಳಿ. ಮೆಷರ್ಮೆಂಟ್ಗೆ ಒಂದು ಬೌಲು ಅಥವಾ ಕಪ್ಪನ್ನು ಇಟ್ಕೊಳ್ಳಿ. ನಾನಿಲ್ಲಿ ಸುಮಾರು 3 ಬೌಲಷ್ಟು, ತುಂಬ ಪೂರ್ತಿಯಾಗಿ ಅಂತ ಹೇಳ್ತೀವಲ್ವ, ಅಷ್ಟು 3 ಬೌಲಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಆ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆದಷ್ಟು ಸ್ವಲ್ಪ ಉಪ್ಪನ್ನು ಕಡಿಮೆ ಮಾಡಿ. ಅದು ಯಾಕಂದರೆ ಹಿಟ್ಟು ಹಾಕಿದ ಮೇಲೆ ಬೆಂದ ಮೇಲೆ ಅದು ಉಪ್ಪು ಉಪ್ಪು ಅಂತ ಅನ್ನಿಸ್ಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಇದಕ್ಕೆ 2 ಸ್ಪೂನು ತುಪ್ಪನೂ ಕೂಡ ಹಾಕಿ ಎಲ್ಲದನ್ನು ಒಂದು ರೌಂಡು ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ಇವಾಗ ಕುದಿಯೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ಅದೇ ಬೌಲ್ ಮೆಷರ್ಮೆಂಟಲ್ಲಿನೇ ನಾನು 1.5 ಬೌಲಷ್ಟು, 1.5ರಿಂದ 1.75 ಬೌಲಷ್ಟು ಇಡ್ಸುತ್ತೆ. ನಾನಿಲ್ಲಿ 1.5 ಬೌಲಷ್ಟು ಹಾಕಿದ್ದೀನಿ. ಇದು ಅಂಗಡಿಯಿಂದ ತಂದಿರೋ ಅಂಥ ಅಕ್ಕಿ ಹಿಟ್ಟು, ಮನೇಲಿ ಮಾಡಿರೋದಲ್ಲ. ನೀವು ಮನೇಲಿ ಮಾಡಿರೋ ಅಂಥ ಅಕ್ಕಿ ಹಿಟ್ಟಾದರೆ ಕರೆಕ್ಟಾಗಿ 1.5 ಅಥವಾ 3/4 ಹಿಡಿಯುತ್ತೆ. ಒಂದೊಂದು ಅಕ್ಕಿ ಜಾಸ್ತಿ ನೀರು ಹಿಡಿಯುತ್ತೆ, ಒಂದೊಂದು ಕಡಿಮೆ ಹಿಡಿಯುತ್ತೆ. ಸೊ 1.5 ಬೌಲಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಜಸ್ಟ್ ಈ ಥರ ಮಿಕ್ಸ್ ಮಾಡೋಣ ಚೆನ್ನಾಗಿ. ಅದು ನೀರು ಜೊತೆಗೆ ಹೊಂದ್ಕೊಬೇಕಷ್ಟೇ. ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3ರಿಂದ 4 ನಿಮಿಷ ನಾವಿದನ್ನು ಸ್ಟೀಮಲ್ಲಿ ಬೇಯೋದಕ್ಕೆ ಬಿಟ್ಬಿಡೋಣ. ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಆ ಸ್ಟೀಮಲ್ಲಿನೇ ಬೇಯ್ಕೊಂಡ್ಬಿಡುತ್ತೆ. ಅಷ್ಟು ಬೆಂದರೆ ಸಾಕಾಗತ್ತೆ ಸ್ನೇಹಿತರೆ. ಇವಾಗ ಮಿಕ್ಸ್ ಆಗಿದೆ ಎಲ್ಲ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಡ್ತಾ ಇದ್ದೀನಿ. ಜಸ್ಟ್ ಒಂದು 3ರಿಂದ 4 ನಿಮಿಷ ಈಗ ಇದಾಗಿದೆ. ಈಗ ನೋಡಿ, ನೋಡ್ತಾ ಇರ್ಬೋದು. ನೋಡಿ, ಕೈಗೆ ಅಷ್ಟು ಅಂಟೋದಿಲ್ಲ. ಜಾಸ್ತಿ ಹೊತ್ತು ಬೇಯಿಸೋದೇನು ಬೇಡ, ನಾವು ರೊಟ್ಟಿ ಮಾಡಿದಾಗ ಮತ್ತೆ ಬೇಯಿಸ್ತೀವಿ ಅಲ್ವಾ, ಸೊ ಜಾಸ್ತಿ ಬೇಯಿಸೋದೇನು ಬೇಡ. ಇವಾಗ ಸ್ಟವನ್ನು ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸ್ವಲ್ಪ ಅದು ನನ್ನ ಕೈಲಿ ಮುಟ್ಟಬೇಕು, ಅಲ್ಲಿ ತನಕ ತಣ್ಣಗಾದರೆ ಸಾಕು. ಪೂರ್ತಿಯಾಗಿ ತಣ್ಣಗಾಗೋದು ಬೇಡ, ಕೈನಲ್ಲಿ ಮುಟ್ಟಬೇಕು, ಅಷ್ಟು ತಣ್ಣಗಾದರೆ ಸಾಕು. ಇವಾಗ ತಣ್ಣಗಾಗಿದೆ. ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕು ಸ್ನೇಹಿತರೆ. ಹಿಟ್ಟು ಸಾಫ್ಟಾಗಿಯೇ ಇರುತ್ತೆ. ನಾವಿವಾಗ ಹೇಗೆ ನಾದ್ಕೋತೀವಿ ಅದ್ರ ಮೇಲೆ ನಮಗೆ ರೊಟ್ಟಿ ಬರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಸಾಫ್ಟಾಗಿದೆ ಮತ್ತು ತೆಳುವಾಗಿ ಏನೂ ಇಲ್ಲ, ಇದು ಹಿಟ್ಟು ತೆಳುವಾಗಿ ಏನಿಲ್ಲ. ಇವಾಗೆಲ್ಲ ಚೆನ್ನಾಗಿ ನಾದ್ಕೊಂಡಿದ್ದೀನಿ.
ಒಂದು ವೇಳೆ ನಿಮಗೆ ತೆಳು ಅನ್ನಿಸ್ತಾ ಇದೆ, ತುಂಬ ಕೈಗೆ ಅಂಟ್ತಾ ಇದೆ ಅಂತಂದರೆ ನೀವೇನು ಮಾಡಬೇಕು ಅಂದರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿದ್ಕೊಂಡ್ರೆ ಆಗತ್ತೆ ಅಷ್ಟೇ, ಅದೇನು ಕೆಡೋದಿಲ್ಲ ಹಿಟ್ಟೇನು. ಇವಾಗ ನೋಡಿ, ಒಂದು ದಪ್ಪ ಗಾತ್ರದ ಉಂಡೆ ಮಾಡಿಕೊಂಡು ಅದನ್ನು ರೌಂಡ್ ಶೇಪಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲೂ ಕೂಡ ಕ್ರ್ಯಾಕ್ ಬರೋದಿಲ್ಲ. ನಾವು ರೊಟ್ಟಿ ಮಾಡೋಕ್ಕೂ ಮುಂಚೆ ಅಂದರೆ ಉಂಡೆ ಮಾಡೋಕ್ಕೂ ಮುಂಚೆ ಚೆನ್ನಾಗಿ ಒಂದು ರೌಂಡ್ ಆ ಉಂಡೆನೂ ಕೂಡ ನಾದ್ಕೊಂಡು ಲಟ್ಟಿಸ್ಕೊಳ್ಳೋಣ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಉಂಡೆ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಬೇಗ ಆಗತ್ತೆ ಈ ರೀತಿ ಒಂದೇ ಸಲ ಮಾಡಿ ಇಟ್ಕೊಳ್ಳೋದ್ರಿಂದ. ಉಂಡೆ ಮಾಡಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಎತ್ತಿಟ್ಬಿಡ್ಬೇಕು. ನೋಡಿ, ಇವಾಗ ಉಂಡೆಗಳೆಲ್ಲ ರೆಡಿಯಾಗಿದೆ. ನಮ್ಗೆ ಯಾವಾಗ ಬೇಕು ಆವಾಗ ಉಂಡೆ ತಕ್ಕೊಂಡು ಲಟ್ಟಿಸ್ಕೊಳ್ಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡು ಅದರಲ್ಲಿ ಚೆನ್ನಾಗಿ ಡಿಪ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಅದು ಒತ್ತಬೇಕಾದ್ರೆ ಸರಾಗವಾಗಿ ಬರಬೇಕು ಅಂದರೆ ನೀವು ಎಷ್ಟು ಬೇಕಾದರೂ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಅದನ್ನು ಡಿಪ್ ಮಾಡಿದ ಮೇಲೆ ಮತ್ತೆ ಲಟ್ಟಿಸ್ಬೇಕಾದ್ರೂ ಕೂಡ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕೈನಲ್ಲಿ ಸ್ವಲ್ಪ ಈ ಥರ ಹಿಂಗೆ ಪ್ರೆಸ್ ಮಾಡಿಕೊಂಡು ಅದ್ರ ಮೇಲೆ ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇವಾಗ ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ನಿಮಗೆ ಎಷ್ಟು ಹಿಡಿಯುತ್ತೆ ಅದು ಮಧ್ಯೆ ಮತ್ತೆ ಹಿಡಿತಾ ಇದೆ ಅಂದರೂ ಕೂಡ ನೀವು ಹಾಕ್ಕೊಳ್ಬೋದು ಸ್ನೇಹಿತರೆ. ಇದನ್ನು ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಹಿಂಗೆ ತೆಳುವಾಗಿ ಲಟ್ಟಿಸ್ಕೊಬೇಕು. ನೋಡಿ, ತೆಳುವಾಗಿ ಬಂದಿದೆ. ನನಗೆ ಅಷ್ಟು ರೌಂಡ್ ಶೇಪ್ ಬರ್ತಾ ಇಲ್ಲ, ರೌಂಡಾಗಿರಬೇಕು, ಎಲ್ಲ ಒಂದೇ ಥರ ಇರಬೇಕು ಅನ್ನೋ ಹಾಗಿದ್ರೆ ನೋಡಿ ಹಿಂಗೆ ಒಂದು ತಟ್ಟೆ ಹಾಕ್ಬೋದು ಅಥವಾ ಯಾವುದಾದ್ರೂ ಬಾಕ್ಸಿಂದು ಕ್ಯಾಪ್ ಆಗ್ಬೋದು. ಇದನ್ನು ತಗೊಂಡು ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ರೌಂಡ್ ಶೇಪಲ್ಲಿ ಇರೋ ಅಂಥ ಪರ್ಫೆಕ್ಟಾಗಿರೋ ಅಂಥ ರೊಟ್ಟಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಅದೇ ರೀತಿಯಾಗಿ ತುಂಬ ತೆಳುವಾಗಿಯೂ ಕೂಡ ಬಂದಿದೆ ಸ್ನೇಹಿತರೆ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ತವಾನ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿಯಾಗಿರುವಂಥ ತವಕ್ಕೆ ನೋಡಿ, ರೊಟ್ಟಿ ಅಕ್ಕಿ ಹಿಟ್ಟು ನಾವು ಜಾಸ್ತಿ ಹಾಕ್ಕೊಂಡು ಲಟ್ಸಿರ್ತೀವಲ್ವ, ಅದು ಮೇಲ್ಭಾಗ ಬರಬೇಕು. ಇದಕ್ಕೆ ನಾವು ಒಂದು ಒದ್ದೆ ಬಟ್ಟೆ ತಗೊಂಡು, ಒಂದು ಕಾಟನ್ ಬಟ್ಟೆ ಅಥವಾ ಕರ್ಚೀಫು, ಅದ್ರ ಮೇಲೆ ಜಸ್ಟ್ ಈ ಥರ ಹಿಂಗೆ ಟ್ಯಾಪ್ ಮಾಡ್ತಾ ಬರಬೇಕು. ಒದ್ದೆ ಬಟ್ಟೆ ಆಗಿರಬೇಕು. ಅದರಲ್ಲಿ ಎಕ್ಸ್ಟ್ರಾ ಇರುವಂಥ ಹಿಟ್ಟು ಆ ಕರ್ಚೀಫಿಗೆಲ್ಲ ಬಂದ್ಬಿಡುತ್ತೆ. ಮತ್ತು ಅದೇ ರೀತಿಯಾಗಿ ರೊಟ್ಟಿ ಕೂಡ ಸಾಫ್ಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಎರಡೂ ಕಡೆಯಲ್ಲೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಲೈಟಾಗಿ ಉಬ್ತಾ ಬರುತ್ತೆ. ನಾವು ಅದನ್ನು ಗ್ರಿಲ್ ಮೇಲೆ ಹಾಕಿದ್ರೆ ಪೂರ್ತಿಯಾಗಿ ಉಬ್ಬುತ್ತೆ ಸ್ನೇಹಿತರೆ. ನೋಡಿ, ಎರಡೂ ಕಡೆಯಲ್ಲೂ ಒಂದೆರಡು ಸಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಥರ ಹಿಂಗೆ ಲೈಟಾಗಿ ಪ್ರೆಸ್ ಮಾಡ್ತಾ ಇದ್ದರೆ ಚೆನ್ನಾಗಿ ಉಬ್ಬುತ್ತೆ ಅದು. ಇವಾಗ ನೋಡಿ, ಗ್ರಿಲ್ ಮೇಲೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹಿಂಗೆ ಗ್ರಿಲ್ಲಿಂಗ್ ಮಾಡೋದ್ರಿಂದ ತುಂಬ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಆದಷ್ಟು ಒಲೆಯಲ್ಲಿ ಮಾಡೋ ಅಂಥವ್ರು ಒಲೆಯಲ್ಲಿ ಕೆಂಡದ ಮೇಲೆ ಈ ಥರ ಹಿಂಗೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದು ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಪೂರಿ ಥರ ಉಬ್ಬುತ್ತೆ ಸ್ನೇಹಿತರೆ ರೊಟ್ಟಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು ನೋಡಿ.
ತುಂಬ ಚೆನ್ನಾಗಿರೋವಂಥ, ಟೇಸ್ಟಿಯಾಗಿರೋವಂಥ, ಸಾಫ್ಟಾಗಿರೋ ಅಂಥ ಪೂರಿ ಥರ ಉಬ್ಬೋ ಅಂಥ ಅಕ್ಕಿ ರೊಟ್ಟಿ ರೆಡಿ ಆಯಿತು ಸ್ನೇಹಿತರೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಹಿಂಗೆ ಉಬ್ಬೋದ್ರಿಂದನೇ ಸಾಫ್ಟಾಗಿ ಬರೋದು ರೊಟ್ಟಿ. ಎರಡು ಕಡೆನೂ ಗ್ರಿಲ್ ಮಾಡ್ಕೊಳ್ಳಿ. ಇದು ಉಬ್ಬಿಲ್ಲ ಅಂತಂದರೆ ಏನೂ ತೊಂದರೆ ಪಡೋದು ಬೇಡ, ಉಬ್ಬಿಲ್ಲ ಅಂದರೂ ಕೂಡ ಸಾಫ್ಟಾಗಿ ಇರುತ್ತೆ. ಆ ಗ್ರಿಲ್ ಮಾಡ್ತೀವಲ್ವ, ಅದೇ ಒಂದು ಎಕ್ಸ್ಟ್ರಾ ಟೇಸ್ಟು ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ರೊಟ್ಟಿ ಎಲ್ಲ ರೆಡಿ ಆಗಿದೆ. ಇದೇ ರೀತಿ ಪ್ರತಿಯೊಂದನ್ನು ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಇದೆ ಅಂದರೆ ನೋಡ್ತಾ ಇರ್ಬೋದು ಅದು ಯಾವ ರೀತಿಯಾಗಿ ಬಳಕ್ತಾ ಇದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ. ನುಗ್ಗೆಕಾಯಿ ಫ್ರೈ ಅಂತ ಮಾಡ್ತೀನಿ, ಡ್ರೈ ಥರನೂ ಇರುತ್ತೆ, ಅದನ್ನು ಬೇಕಂದರೆ ಗ್ರೇವಿ ಥರನೂ ಮಾಡ್ಕೊಳ್ಬೋದು. ಆದಷ್ಟು ಡ್ರೈ ಆಗಿ ತಿನ್ನೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಮಿಸ್ ಮಾಡದೆ ನುಗ್ಗೆಕಾಯಿ ಫ್ರೈ ಕೂಡ ನೀವು ಟ್ರೈ ಮಾಡ್ಬೋದು. ಇದಕ್ಕೆ ಗ್ರೇವಿ, ಚಟ್ನಿ ಯಾವ್ದು ಬೇಕಾದರೂ ರೊಟ್ಟಿಗೆ ಕಾಂಬಿನೇಷನ್ ಮಾಡ್ಕೊಳ್ಬೋದು. ಸೊ ತುಂಬ ರುಚಿಯಾಗಿರುವಂಥ ಎರಡೂ ರೆಸಿಪಿಗಳು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.